ದೊಡ್ಡಬಳ್ಳಾಪುರ ತಾಲೂಕಿನ ರಘುನಾಥಪುರದ ಕೃಷ್ಣ ಪ್ರಸಾದ್ ಮನೆ ನಾಯಿ ಮತ್ತು ಮೇಕೆ ಮರಿ ನಡುವಿನ ತಾಯಿ ಪ್ರೀತಿಗೆ ಸಾಕ್ಷಿಯಾಗಿದೆ. ಕೃಷ್ಣ ಪ್ರಸಾದ್ ಸಾಕಿಕೊಂಡಿರುವ ನಾಯಿ ಮೇಕೆ ಮರಿಗೆ ಹಾಲುಣಿಸುವ ಮೂಲಕ ಅಚ್ಚರಿಯ ತಾಯಿ ವಾತ್ಸಲ್ಯಕ್ಕೆ ಕಾರಣವಾಗಿದೆ.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ.
ಈ ನಾಯಿ ಇಪ್ಪತ್ತು ದಿನಗಳ ಹಿಂದೆ ಎರಡು ನಾಯಿ ಮರಿಗಳಿಗೆ ಜನ್ಮ ನೀಡಿತ್ತು. ನೋಡಲು ಮುದ್ದಾಗಿದ್ದ ನಾಯಿ ಮರಿಗಳನ್ನ ಸಾಕುವ ಸಲುವಾಗಿ ಬೇರೆಯವರು ತೆಗೆದುಕೊಂಡು ಹೋಗಿದ್ರು. ಆದ್ರೆ ನಾಯಿ ಎದೆಯ ಹಾಲು ನಾಯಿಯ ಎದೆಯಲ್ಲೇ ಉಳಿಯಿತು. ಅದೇ ಸಮಯಕ್ಕೆ ಕೃಷ್ಣ ಪ್ರಸಾದ್ ಮೇಕೆಯೊಂದು ಮರಿಗಳನ್ನ ಹಾಕಿತ್ತು. ಇತ್ತ ತನ್ನ ನಾಯಿ ಮರಿಗಳಿಗೆ ಹಾಲುಣಿಸುವ ಅವಕಾಶ ಕಳೆದುಕೊಂಡಿದ್ದ ನಾಯಿ ಮೇಕೆ ಮರಿಗೆ ಹಾಲುಣಿಸುವ ಮೂಲಕ ತಾಯಿ ಸುಖವನ್ನ ಅನುಭವಿಸುತ್ತಿದೆ. ಕೃಷ್ಣ ಪ್ರಸಾದ್ ಕಾಶ್ಮೀರ ಮೂಲದ ಮೂವತ್ತಕ್ಕೂ ಹೆಚ್ಚು ಮೇಕೆಗಳನ್ನ ಸಾಕುತ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ಮೇಕೆಯೊಂದು ಮೇಕೆ ಮರಿಗಳಿಗೆ ಜನ್ಮ ನೀಡಿತ್ತು. ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ಮೇಕೆ ಮರಿ ನಾಯಿಯ ಜೊತೆ ಮಲಗಿತ್ತು. ನಿತ್ಯ ಮೇಕೆ ಮರಿಗೆ ಹಾಲು ಕುಡಿಸುತ್ತಿದೆ.
ಅಲ್ಲಿ ಕಾಶ್ಮೀರ್ ಮೇಕೆಗಳಿದ್ದಾವೆ, ಸುಮಾರು ಒಂದು ಮೂವತ್ತು ಮೇಕೆ ಇದ್ದಾವೆ. ಕಳೆದ ವಾರ ಮರಿ ಹಾಕಿತ್ತು. ಆ ಮರಿ ಹಾಕಿದಂತಹ ಸಂದರ್ಭದಲ್ಲಿ ನಾಯಿ ಅಲ್ಲೇ ಇತ್ತು. ನಾನೇನು ಅನ್ಕೊಂಡೆ, ಇದಲ್ಲಿ ಮನೆ ನಾಯಿ ಆಗಿರೋದ್ರಿಂದ ಅದು ಪಕ್ಕದಲ್ಲೇ ಇರುತ್ತೆ, ಏನಂತ ತೊಂದರೆ ಏನಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ವಿ. ಅದಾಗಿದ್ದು ಒನ್ ನೈಟ್ ಕಳೆಯೋದ್ರೊಳಗೆ ಇದು ಹೇಗೆ ಅದ್ರ ಜೊತೆ ಬಂತು, ಇದೇ ಹೇಗೆ ಅದ್ರ ಜೊತೆ ಸೇರ್ಕೋತು ಅನ್ನೋದು ಗೊತ್ತಿಲ್ಲ. ಮೇಕೆ ಮರಿ ಹೋಗಿ ಅದ್ರ ಜೊತೆ ಇವಾಗ ಮಲಗಿತ್ತು. ಆಮೇಲೆ ಅದು ಮರಿ ಹಾಕಿ ಸುಮಾರೊಂದು ಇಪ್ಪತ್ತು ದಿವಸ ಆಗಿದೆ ನಾಯಿ ಅದು ಮರಿ ಹಾಕಿ. ಅದರ ಮರಿಗಳು ಚೆನ್ನಾಗಿದೆ ಅಂತೇಳಿ ಬೇರೆಯವ್ರು ತೊಗೊಂಡೋಗ್ಬಿಟ್ಟಿದ್ದಾರೆ, ಎರಡೇ ಮರಿ ಇದ್ದಿದ್ದು. ಸೊ ಅದಾದಮೇಲೆ ಇದು ಇದಕ್ಕೆ ಇವಾಗ ಹಾಲು ಕುಡಿಸ್ತಾ ಇದೆ, ಇದನ್ನ ಜೊತೆಯಲ್ಲಿ ಇಟ್ಕೊಂಡಿದೆ. ಯಾರನ್ನ ಮುಟ್ಟಕ್ಕೋದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತೈತೆ ಅದು ನಾಯಿ. ಮತ್ತು ಅವ್ರ ತಾಯಿ ಹತ್ರ ಏನು ಮೇಕೆ ಮರಿ ಇದೆ, ಅವ್ರ ತಾಯಿ ಹತ್ರ ಕುಡಿಯೋಕೆ ಹೋದರೆ ಅದು ಅವ್ರ ತಾಯಿ ಕುಡಿಸ್ತಾ ಇದ್ರು ಇದಲ್ಲಿ ಬಂದ್ಬಿಡುತ್ತೆ. ಆ ಥರ ಇದು ಮಾಡ್ಕೊಂಡಿದೆ. ತುಂಬ ಪ್ರೀತಿಯಿಂದ ಸಾಕ್ತಾ ಇದೆ ಇದು.
ನಿತ್ಯ ಮೇಕೆ ಮರಿಗೆ ಹಾಲು ಕುಡಿಸುತ್ತಿದೆ. ಹತ್ತಿರ ಹೋದ್ರೆ ಬೊಗಳುತ್ತೆ, ಕಚ್ಚಲು ಸಹ ಮುಂದಾಗುತ್ತೆ. ಮೇಕೆ ಮರಿ ತನ್ನ ಅಸಲಿ ತಾಯಿ ಮೇಕೆ ಬಳಿ ಹೋಗಿ ಹಾಲು ಕುಡಿಯುತ್ತಿದ್ರೆ ಅಲ್ಲಿಗೆ ಹೋಗುವ ನಾಯಿ ಮೇಕೆ ಮರಿಯನ್ನ ತನ್ನ ಕಡೆ ಸೆಳೆದುಕೊಂಡು ಹಾಲುಣಿಸುತ್ತಿದೆ. ಇನ್ನು ನಾಯಿ ತಾಯಿ ವಾತ್ಸಲ್ಯಕ್ಕೆ ಮನಸೋತ ಕೃಷ್ಣ ಪ್ರಸಾದ್ ಅವುಗಳ ಪಾಡಿಗೆ ಬಿಟ್ಟು ಬಿಟ್ಟಿದ್ದಾರೆ. Guruprasad, E news TV, Doddaballapura.